China China ಅಂತಂದ್ರೆ ನಮ್ಮ ಭಾರತದವ್ರಿಗೆ ಜ್ಞಾಪಕಕ್ಕೆ ಬರೋದೇ ಚೈನಾ ನಮ್ಮ ಶತ್ರು ದೇಶ, ನಮ್ಮ ಮೇಲೆ ವಿಷ ಕಾರ್ತಾರೆ, ನಮ್ಮ ದೇಶದವ್ರನ್ನ ದ್ವೇಷಿಸ್ತಾರೆ ಅಂತ. ಆದರೆ ನಿಜ ಸತ್ಯ ಏನು? ಚೈನಾದವರಿಗೆ ಭಾರತದ ಬಗ್ಗೆ ಎಷ್ಟು ಗೊತ್ತು? ಭಾರತದ ಜನರ ಬಗ್ಗೆ ಎಷ್ಟು ಗೊತ್ತು?
ಓಕೆ,
ಪಾಪ ನಮಗೆ ತರಕಾರಿ ಮಾರೋರು ಬಂದಾಗ ಹೆಲ್ಪ್ ಮಾಡಿದ್ರು ಗೊತ್ತಾ? ನಮ್ಮ ಇಲ್ದಿದ ತಕ್ಷಣ ಎಲ್ಲಿಗೆ ಹೋಗ್ಬೇಕು ಗೊತ್ತಾಗ್ಲಿಲ್ಲ, ಓಡ್ ಬಂದು ಹೆಲ್ಪ್ ಮಾಡಿದ್ರು. ಅವ್ರು ಹೇಳ್ತಾರೆ ನನಗೆ ಫ್ಯೂಚರಲ್ಲಿ ಟೈಮ್ ಜಾ ಇದು ಸಿಕ್ಕಿದ್ರೆ ಬರ್ತೀನಿ ಇಂಡಿಯಾಗೆ ಅಂದ್ರೆ.
ಎಸ್.
Welcome welcome.
ಬನ್ನಿ, ಈ ವಿಡಿಯೋದಲ್ಲಿ ಚೈನಾದವರು ನಮ್ಮ ಭಾರತದವರ ಮೇಲೆ ಏನು ಅಭಿಪ್ರಾಯ ಇಟ್ಟಿದ್ದಾರೆ, ಇವರ ಜೀವನ ಶೈಲಿ ಏನು, ಇವರ ದಿನನಿತ್ಯ ಕಾರ್ಯಗಳೇನು, ಚೈನಾದ ಹಳ್ಳಿ ಜೀವನವನ್ನು ನೋಡ್ಕೊಂಡು ಬರೋಣ.
ನೀವು ಮಡಿಕೇರಿಗೆ ಕೂರ್ಗೆ ಎಲ್ಲ ಹೋದರೆ ಹೆಂಗಿರುತ್ತೆ, ಅದೇ ಥರ ನಮ್ಗೆ ಇವಾಗ ಪೆಂಗ್ಶು ವಿಲೇಜಿಗೆ ಬಂದರೆ ಅನಿಸ್ತಾ ಇದೆ. ಯಾವುದೋ ಮಡಿಕೇರಿಲೋ ಎಲ್ಲೋ ಉಡಿ ಊಟಿಲೋ ಕೊಡೈಕೆನಾಲಲ್ಲೋ ನಮ್ಮ ಹಿಲ್ ಸ್ಟೇಷನಲ್ಲಿ ಇದ್ದಂಗಿದೆ ಇದು ಜಾಗ. ತೋರಿಸಿ ನೋಡಿ.
<laughs> Free free actually ಅದು.
Hello, <laughs> ಓ ಬಿಸಿಲಿಗೆ ಹೆಚ್ಚಿನ ಬಿಸಿಲೇ ಬರ್ತಾ ಇಲ್ಲ.
ಓಕೆ, ನಾಳೆ ಬರುತ್ತೆ ಬಿಸಿಲು ಅದಕ್ಕೆ.
ಓ ಅಲ್ವಾ, ಸ್ಟ್ರೀಟ್ ಫುಡ್ ತಿಂದು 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 ಹೊಟ್ಟೆ ಗುಮ್ಮಿಸ್ಕೊಂಡ್ಬಿಟ್ಟಿದೆ ಆಶಿಂದ, ಅದಕ್ಕೆ ಸ್ಟ್ರೀಟ್ ಫುಡ್ಡೇ ಬೇಡ ಅಂತ ಅವಳೆ. ಏಯ್ ಮೊಟ್ಟೆಲಿ ಏನೇನೋ ಮಾಡ್ತಾವ್ರ ಚೀನು. ಓ ಇದೇನು ಗುರು ಇದು? ಇದು ಚಿಕನ್ ಲೆಗ್ಸು,
ಅಲ್ಲ, ಬಾತ್ಕೋಳಿ ಡಕ್ ಡಕ್ ಜಾಸ್ತಿ ತಿಂತಾರೆ ಇವರು.
ಬಾತ್ಕೋಳಿ ಡಕ್ಕ ಡಕ್ಕು ಡಕ್ಕು.
ಆಕ್ಚುಲಿ ನಂಗೆ ನಿಜ ಹೇಳ್ಬೇಕು ಅಂದ್ರೆ ಇಂಡಿಯನ್ ಹಳ್ಳಿಗಳಲ್ಲಿ ತಿರ್ಗಾಡ್ದಂಗೆ ಅನಿಸ್ತಾ ಇದೆ ನನಗೆ. ಅಷ್ಟು ಗಲೀಜು ಏನಿಲ್ಲ ಅಲ್ವಾ?
ಜಾಸ್ತಿ ಗಲೀಜಿಲ್ಲ. ಆದರೆ ಅದಕ್ಕೂ ಮುಂಚೆ ಇದೇ ಆಗಸ್ಟ್ ಹದಿನೆಂಟನೇ ತಾರೀಕು ನಾವು ನಮ್ಮ Flying Passport ಟೂರ್ಸ್ ಕಡೆಯಿಂದ ಯುರೋಪ್ ಗ್ರೂಪ್ ಟೂರ್ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಒಂದಲ್ಲ ಎರಡಲ್ಲ ಬರೋಬ್ಬರಿ ಎಂಟು ದೇಶ ತೋರಿಸ್ತಾ ಇದೀವಿ. ಯಾವ್ದಾವ್ದು ಗೊತ್ತಾ?
Germany, Austria, Switzerland, Netherlands, France, Italy, Liechtenstein, ಎಂಟು ಕಂಟ್ರಿನ ಹದಿಮೂರು ದಿನ ತೋರಿಸ್ತೀವಿ.
ಈ ಕೆಳಗಡೆ ನಂಬರ್ಗೆ ಕಾಲ್ ಅಥವಾ ವಾಟ್ಸಾಪ್ ಮಾಡಿ ನಮ್ಮ Flying Passport ಟೀಮ್ ಜೊತೆ ಮಾತಾಡಿ ಆದಷ್ಟು ಬೇಗ ಯುರೋಪ್ ಸ್ಟಾರ್ಸ್ನ ಬುಕ್ ಮಾಡ್ಕೊಳ್ಳಿ, ಯಾಕಂದ್ರೆ ಬೇಗ ಫಿಲ್ ಔಟ್ ಆಗ್ತಾ ಇದೆ.
ಎಲ್ಲರೂ ಆಗಸ್ಟ್ ಹದಿನೆಂಟನೇ ತಾರೀಕು ಒಟ್ಟಿಗೆ ಯುರೋಪ್ಗೆ ಹೋಗೋಣ.
ಯುರೋಪ್ಗೆ ಹೋಗೋಣ.
ಅಶಾ, ನೀನೇನಾದರೂ ಫೈವ್ ಸ್ಟಾರ್ ಥರ ಹುಡುಕ್ತಾ ಇದ್ರೆ ಇಲ್ಲ ಚೆನ್ನಾಗಿರೋ ಸಿಗ್ತಾರೆ, ಇಲ್ಲಿ ಸಿಗಲ್ಲ ನನ್ನ ಪ್ರಕಾರ.
ಬಟ್ಟೆ ಅಂಗಡಿಗೂ ನೋಡ್ಚಿನ್ನು.
ಹಳ್ಳಿ ಅಂತೀವಿ,
ಹ್ಞೂ, ಎಷ್ಟು ಚೆನ್ನಾಗಿದೆ. ಏ ಆ್ಯಕ್ಚುಲಿ ಏನು ಗೊತ್ತಾ, ಈ ಪಿಂಗ್ಸುನ ಪುಂಗ್ಸಿನೋ ಹಳ್ಳಿಯಲ್ಲಿ ಆ್ಯಕ್ಚುಲಿ ಏನಪ್ಪ ಅಂದರೆ ಇದು ಒಂದು ಜಂಕ್ಷನು. ನಮ್ಮ ಮಡಿಕೇರಿಲಿ ಒಂದು ಜಂಕ್ಷನ್ ಇರುತ್ತೆ ಗೊತ್ತಾ, ಅದೇ ಥರ ಸೇಮ್ ಜಂಕ್ಷನು. ಅಕ್ಕಪಕ್ಕ ಅವರೇ ಘಾಟ್ ಸೆಕ್ಷನ್ಗಳು ಮತ್ತು ನೋಡೋ ಅಂಥ ಪ್ಲೇಸಸ್ಗಳು. ಸೊ ಎಲ್ಲರೂ ಬಂದರೆ ಇದೇ ಥರ ಈ ಹೋಟ್ ಇದೆಲ್ಲ ಹೋಟೆಲ್ ಏರಿಯಾಸು ನೀವು ನೋಡ್ತಾ ಇರೋದೆಲ್ಲ ಫುಲ್ ಹೋಟೆಲ್ ಏರಿಯಾಸು.
ಹ್ಞೂ ಇವೆಲ್ಲ ಫುಲ್ ಹೋಟೆಲ್ ಏರಿಯಾಗಳು.
ಹಾಂ,
ನಮ್ಮ ಮಡಿಕೇರಿ ಸೆಂಟ್ರಲಲ್ಲಿ ಇರ್ತದಲ್ಲ ಆ ಥರ.
ಎಕ್ಸಾಕ್ಟ್ಲಿ ಅದನ್ನ ಅವಾಗಿಂದ ಹೇಳ್ತಾ ಇರೋದು.
ವೆದರು ಹಂಗೆ ಐತೆ,
ವೆದರು ಹಾಗೆ ಇದೆ, ಜನನೂ ಅಷ್ಟೇ.
ಒಳ್ಳೆಯವರು.
ಹಾಂ, ಪಾಪ ನಮಗೆ ತರಕಾರಿ ಮಾರೋರು ಬಂದಾಗ ಹೆಲ್ಪ್ ಮಾಡಿದ್ರು ಗೊತ್ತಾ?
ಓಕೆ,
ನಮ್ಮ ಇಲ್ದಿದ ತಕ್ಷಣ ಎಲ್ಲಿಗೆ ಹೋಗ್ಬೇಕು ಗೊತ್ತಾಗ್ಲಿಲ್ಲ, ಓಡ್ ಬಂದು ಹೆಲ್ಪ್ ಮಾಡಿದ್ರು. ಸೊ ಜನ, ನಾವು ಅದೇನು ಪೊಲಿಟಿಕ್ಸಲ್ಲಿ ಮಾತಾಡ್ತೀವಲ್ಲ, ಪೊಲಿಟಿಕ್ಸ್ ಪೊಲಿಟಿಕ್ಸ್ ನಡೆಯುತ್ತೆ, ಬಟ್ ಜನ ಯಾವುದೇ ದೇಶಕ್ಕೆ ಹೋದ್ರು ಕೂಡ ನಮ್ಮ ಜನನೂ ಒಳ್ಳೆಯವರೇ, ಇವ್ರ ಜನ ಇವ್ರು ಕೂಡ ಒಳ್ಳೆಯವರೇ.
ನಾವು ಚೈನಾದವ್ರನ್ನ ಶತ್ರು ದೇಶ ಅಂತೀವಿ, ಅಲ್ಲಿನ ಜನಗಳನ್ನ ಒಳ್ಳೆ ಶತ್ರುಗಳ ಥರ ನೋಡ್ತೀವಿ. ಏಂತಕ್ಕೆ ಅಂದರೆ ಪಾಕಿಸ್ತಾನ ಮೇಲೆ ಯುದ್ಧ ಮಾಡಿದಾಗ ಚೈನಾದವರು ಮಿಲ್ಟ್ರಿ ಪವರ್ ಕೊಟ್ಟರು ಪಾಕಿಸ್ತಾನವ್ರಿಗೆ ಸಪೋರ್ಟ್ ಮಾಡಿದ್ರು ಅಂತ. ಆದರೆ ನಿಜವಾಗ್ಲೂ ನೋಡಿದ್ರೆ ಇಲ್ಲಿನ ಪ್ರಜೆಗಳಿಗೆ, ಇಲ್ಲಿನ ಜನಗಳಿಗೆ ಪಾಕಿಸ್ತಾನ ಅಂತ ಒಂದು ದೇಶ ಇದೆ ಅಂತಾನೆ ಗೊತ್ತಿಲ್ಲ. ಈ ಚೀನಾ ಗೌರ್ಮೆಂಟ್ ಅವರು ಪಾಕಿಸ್ತಾನ ದೇಶಕ್ಕೆ ಸಪೋರ್ಟ್ ಮಾಡ್ತಾ ಇದಾರೆ ಅಂತನೂ ಅವ್ರಿಗೆ ಗೊತ್ತಿಲ್ಲ.
ತುಂಬ ಮುಗ್ಧ ಜನರು. ಇವ್ರೇನೇ ಅಂದರೂ ನಮ್ಮ ಭಾರತದವ್ರನ್ನ ಸಖತ್ ಗೌರವದಿಂದ ನೋಡ್ತಾರೆ. ನಾವು ಇಂಡೋ ಅಂದರೆ ಸಾಕು, ಓ ನೀವು ಇಂಡಿಯಾದವರ ಅನ್ಕೋತಾರೆ. ನಾವು ಏನೇ ಚೈನಾದವ್ರನ್ನ ದ್ವೇಷಿಸ್ಬೋದು, ನಾವು ಏನೇ ಅನ್ಬೋದು, ಆದರೆ ಇವ್ರು ಬೆಳೆದಿರೋ ಮಟ್ಟ ನೋಡಿದ್ರೆ ನಾವು ನಮ್ಮ ಇಂಡಿಯಾನ ಇವ್ರ ಮೇಲೆ ಕಂಪೇರ್ ಮಾಡಿಕೊಂಡು ಬೆಳೆಯೋಕ್ಕೆ ಟ್ರೈ ಮಾಡಬೇಕು. ಅದು ಬಿಟ್ಟು ಈ ಕುತಂತ್ರಿ ಪಾಕಿಸ್ತಾನ ಇಲ್ಲ ಬಾಂಗ್ಲಾದೇಶ್ ದೇಶ ನೋಡ್ಬಿಟ್ಟು ಕಂಪೇರ್ ಮಾಡಿಕೊಂಡು ಅವ್ರಿಗೂ ನಾವು ಬೆಟರ್ ಆಗಿದ್ದೀವಪ್ಪ ಅಂತ ಅನ್ಕೊಬಾರ್ದು. ಚಿನ್ನು, ಇವೆಲ್ಲ ಮೂವತ್ತು ಮೂವತ್ತು ರೂಪಾಯಿ ಐಟಮ್ಸ್ ಅಂತೆ ಇಲ್ಲಿ ಚಿನ್ನು.
ಆ ಯಾವ ಮೂವತ್ತು ರೂಪಾಯಿಗ ಚಿನ್ನು?
ಹಾಂ, ಎಲ್ಲ ಮೂವತ್ತು ರೂಪಾಯಿ.
ಚೈನಾ ಐಟಮ್ಗಳು ಚಿನ್ನು.
ಹಾಂ
ಏನು ಚಿನ್ನು ಇದೆಲ್ಲ?
ಹಾಂ ಎಲ್ಲ ಚೈನಾ ಐಟಮ್ಸ್ ಚಿನ್ನು, ಒಂದು ರೂಪಾಯಿ ಚೈನಾ ಐಟಮ್ಗಳು.
ಇದೆಲ್ಲ ಏನು ಆಟ ಸಾಮಾನ? ಓ, ಚೈನಾ ಬಜಾರಲ್ಲಿ ಸಿಗುತ್ತಲ್ಲ ಅದು.
ಹಾಂ, ನಮ್ಮ ಚೈನಾ ಬಜಾರಲ್ಲಿ ಸಿಗ್ತಾವಲ್ಲ ಹಂಗೆ.
ಚಿನ್ನು ಟೂತ್ ಪಿಕ್ ಏನು ಕ್ಯೂಟ್ ಆಗಿದೆ ನೋಡಿದು.
ಇನ್ನೂರೈವತ್ತು ಇಪ್ಪತ್ತು ಟೂ ಪಾಯಿಂಟ್ ಫೈವ್ ಅಂದರೆ ಮೂವತ್ತು ರೂಪಾಯಿ ಚಿನ್ನು. ನಮ್ಮ ಇಂಡಿಯಾಲಿ ಇದನ್ನೇ ತಂದ್ಬಿಟ್ಟು ನೂರು ರೂಪಾಯಿಗೆ ಮಾರ್ತಾರೆ ಅಲ್ವಾ?
ಅಷ್ಟೇ ಅಷ್ಟೇ, ಎಕ್ಸಾಕ್ಟ್ಲಿ ಅಲ್ವಾ? ಬೆಂಗಳೂರಿಗೆ ಬರುತ್ತೆ ಗೊತ್ತಾ, ನಮ್ಮ ಮಲ್ಲೇಶ್ವರ ಮಾರ್ಕೆಟಲ್ಲಿ ಮಾರ್ತಾ ಇರ್ತಾರೆ ಗೊತ್ತಾ, ಇಲ್ಲಿಂದ ಇಂಪೋರ್ಟ್ಗಳು ಎಕ್ಸ್ಪೋರ್ಟ್ ಆಗೋದು ಅನ್ಸುತ್ತೆ.
ಅದೇ ಅಲ್ಲಿ ಇಪ್ಪತ್ತೈದು ಬಂದ್ಬಿಟ್ಟು ಇಲ್ಲಿ ಮೂವತ್ತು ರೂಪಾಯಿಗೆ ಮಾರ್ತಾರೆ
ಚೈನಾಗೆ ಬಂದ್ಬಿಟ್ಟು ಚೈನಾ ಬಜಾರ್ ಮಾಲ್ ತೋರಿಸಿಲ್ಲ ಅಂದ್ರೆ ಹೆಂಗೆ?
ಅಲ್ವಾ? ಚೈನಾ ಮಾಡೆಲ್ಗಳು ನೋಡ್ರಪ್ಪ, ತಳ್ಳೋಗಾಡಲ್ ಗಾಡಿ ಇದು ತಳ್ಳಿ ಬಿಡಪ್ಪ, ಚೈನಾ ಮಾಡೆಲ್ ನೋಡ್ರಪ್ಪ. ಇವೆಲ್ಲ ಚಿನ್ನು ಇಪ್ಪತ್ತೈದು ರೂಪಾಯಿ ಮೂವತ್ತು ರೂಪಾಯಿ. ನಮ್ಮ ಇಂಡಿಯಲ್ಲಿ ನೂರೈವತ್ತು ಇನ್ನೂರು ರೂಪಾಯಿಗೆ ಮಾರ್ತಾರೆ ತೊಗೊಂಬಂದು.
ಹ್ಞೂ ಮತ್ತೆ ಹೋಲ್ಸೇಲ್ಗೆ ಇನ್ನೂ ಕಮ್ಮಿ ಸಿಗುತ್ತೆ.
ಇಲ್ಲಿಂದ ಇಂಪೋರ್ಟ್ ಆಗೋದಲ್ವಾ ಎಲ್ಲ ಅಲ್ವಾ?
ಏರ್ ಬಂಡೆಲ್ಲ ನೋಡಿ ಚಿನ್ನು, ಇಪ್ಪತ್ತು ರೂಪಾಯಿಗಳು ಇಲ್ಲಿಂದ.
ಹಾಂ, ಫೋನ್ ಕೇಸ್ಗಳು, ಫೋನ್ದು ತಲೆ ಕೂಮ್ಗಳು, ಬ್ರಷ್ಗಳು, ಏನೇನು ಬೇಕು ಎಲ್ಲ ಸಿಗ್ತದೆ ಅಲ್ವಾ?
ಚೆನ್ನಾಗಿದ್ದಾವೆ ಅಲ್ವಾ? ಹ್ಞೂ, ಕಣ್ಣಿಗೆ ಹೊಡ್ದಂಗಿದೆ ಅಲೋ ಕಿಟ್ಟಿ.
ಓ ಚಿನ್ನು, ಇಲ್ಲಿ ನೋಡಿ, ಇಲ್ಲಿ ಎಷ್ಟು ದೊಡ್ಡದಿದೆ. ನಾನೊಂದು ಚಪ್ಪಲಿ ತಗೋತೀನಿ ಗುರು, ನಾನು ಶೂ ಹಾಕೊಂಡು ತಿರುಗಾಡ್ತಾ ಇದ್ದೆ, ಒಂದು ಚಪ್ಪಲಿ ತಗೋತೀನಿ.
ಕಿರಣ್ ಇಲ್ಲಿ ನೋಡಿ, ಇಲ್ಲಿ ನೇಲ್ ಇದ್ರ ಸೆಟ್ ನೋಡಿ ಏನು ಕ್ಯೂಟ್ ಆಗಿದೆ
ಏನದು?
ಇದು. ಇದ್ರ ಕಿಟ್, ಪ್ಲಕ್ಕರು, ಗ್ರೂಮಿಂಗ್ ಕಿಟ್ ಥರ ಏನು ಕ್ಯೂಟ್ ಆಗಿದೆ ಅಲ್ಲ.
ಓಕೆ. ಓ ಇಲ್ಲಿ ನೋಡಿ ಚಿನ್ನು, ಲೇಸರು, ಚೈನಾ ಲೇಸರು.
ಬಿಡಿ, ಎಷ್ಟು ದೂರ ಆಗುತ್ತೆ ನೋಡೋಣ.
ಹಾಂ, ಎಲ್ಲೂ ಹೋಯ್ತಾನೆ ಇಲ್ಲ.
ಇದು ಎಷ್ಟು ದೂರ ಆಗುತ್ತೆ? ಶೆಲ್ ಹಾಕ್ಬೇಕು ಕಿರಣ, ಅವ್ರು ಬರೀ ಬಾಡಿ ಮಾತ್ರ ಕಟ್ತಾರೆ ಅಷ್ಟೇ.
ಶೆಲ್ ಹಾಕ್ಬೇಕು ಕರೆಕ್ಟ್.
ಓಹೋ, ಅಲ್ಲೋ ಕಿಟ್ಟಿಗಳು ಬಿದ್ದವಲ್ಲ ಕಿರಣ ಇಲ್ಲಿ.
ಆಟ ಸಾಮಾನುಗಳು, ಬೊಂಬೆಗಳು ನೋಡಿ ಚಿನ್ನು.
ಪಾಪ ಭಯ ಆಗುತ್ತೆ ಬೊಂಬೆ ಅನ್ನ ಬೆಲ್ಲ
ಇದೆಲ್ಲ ಮುನ್ನೂರೈವತ್ತು ರೂಪಾಯಿ ಚಿನ್ನು.
ಜಾಸ್ತಿ ಆಯಿತು.
ಏ ಏನು ಜಾಸ್ತಿ ಆಯಿತು, ನಮ್ಮ ಇಂಡಿಯಾಲಿ ಇವೆಲ್ಲ ಸಾವಿರ ರೂಪಾಯಿ.
ಹೌದಾ?
ಯಾರ ಮಕ್ಕಳಿದ್ದವರು, ಹಾಂ, ಯಾರ ಮಕ್ಕಳಿದ್ದವ್ರು ಕಮೆಂಟ್ ಮಾಡಿ ನೋಡಿ.
ಓ, ಇವಳು ಕ್ಯೂಟ್ ಆಗಿದ್ದಾಳೆ.
ಇಲ್ಲಿ ಬಂದ್ಬಿಟ್ಟು ಇದು ಮುನ್ನೂರೈವತ್ತು ರೂಪಾಯಿ, ನಮ್ಮ ಇಂಡಿಯಾಲಿ ಎಷ್ಟು ಈ ಥರ ಬೊಂಬೆಗಳು ಅಂತ. ಹಾಂ,
ಯುರೋಪ್ ಆಗಿರ್ಬೋದು, ಜಪಾನ್ ಆಗಿರ್ಬೋದು, ಯುರೋಪಲ್ಲಿ ಒನ್ ಯೂರೋ ಶಾಪ್ ಅಂತ ಇರುತ್ತೆ, ಯು ಎಸ್ ಅಲ್ಲಿ ಡಾಲರ್ ಶಾಪ್ ಅಂತ ಇರುತ್ತೆ. ಸೊ ಎಲ್ಲ ಪ್ರಾಡಕ್ಟು ಒನ್ ಡಾಲರು ಒನ್ ಯೂರೋ. ಜಪಾನಲ್ಲಿ ಹಂಡ್ರೆಡ್ ಎನ್ ಶಾಪ್ ಅಂತ ಇರುತ್ತೆ. ಅದೇ ಥರ ಚೈನಾದಲ್ಲಿ ಕೂಡ ಇದೇ ಥರ ಅಂಗಡಿಗಳು ಎಲ್ಲ.
ಆದರೆ ಪ್ರಾಡಕ್ಟ್ಸ್ ನೋಡಿ ಎಷ್ಟಿದೆ ಇಲ್ಲಿ, ಇಲ್ಲಿ ಎಷ್ಟು ಪ್ರಾಡಕ್ಟ್ಸ್ ಅವೆ.
ಹಾಂ ಹ್ಞೂ ಸ್ಟೇಷ್ನರಿ ಪ್ರಾಡಕ್ಟ್ಗಳೆಲ್ಲ ಹೆಂಗೆ ವಿಚಿತ್ರ ವಿಚಿತ್ರವಾಗವಲ್ಲ,
ಏನು ಬೇಕಂದ್ರೂ ಇಲ್ಲಿ ಸಿಗುತ್ತೆ ಗುರು. ಹಂಗಂದ್ರೆ ಇವಾಗ
ಅಂದರೆ ಕ್ಯೂಟ್ ಕ್ಯೂಟ್ ಕಿರಣ ಎಲ್ಲ.
ಇಲ್ಲಿ ನೋಡಿ, ಇಲ್ಲಿ ಫ್ಯಾನ್ಗಳು, ಗಾಗಲ್ಸ್ಗಳು ಎಲ್ಲರೂ ಇಟ್ಕೊಂಡು ತಿರ್ಗಾಡ್ತಾ ಇರ್ತಾರಲ್ಲ ಫ್ಯಾನ್ಗಳು.
ಆಮೇಲೆ ಇವೆಲ್ಲ ಪ್ಲಾಸ್ಟಿಕ್ ಯೂಸ್ಡ್ ಅಲ್ವಾ ಕಿರಣ ಅವರು ಯೂಸ್ ಮಾಡೋದು?
ಹಾಂ, ಎಲ್ಲ ರೀಫರ್ಬಿಶ್ ಪ್ಲಾಸ್ಟಿಕ್ಗಳು. ಓ ಪರ್ಸ್ ನೋಡಿ ಚಿನ್ನು
ಏನು ಗೊತ್ತಾ, ನಾವೀಗ ನೋಡ್ಕೊಂಡು ಹೋಗಿರ್ತೀವ, ಬೇರೆ ಕಡೆ ಸಿಗಲ್ಲ ಈ ಥರ ನೋಡೋಕ್ಕೆ.
ಅಲ್ವಾ?
ಒಂದು ನೋಡಿದಾಗ ನಮ್ಗೆ ಇಷ್ಟ ಆದಾಗ ತೊಗೊಬೇಕು, ತಪ್ಪೇನೂ ಇಲ್ಲ.
ಬೇರೆ ಕಡೆ ಇದೇ ಥರ ಹುಡ್ಕೊಂಡು ಹೋಗ್ತೀವಿ ನಾವು, ಸಿಗಲ್ಲ.
ಹುಡುಕ ಸಿಗ್ ಹ್ಞೂ ಸಿಗಲ್ಲ ನಮಗೆ. ಹೌದು,
ಇಲ್ಲಿ ನೋಡಿ, ಇಲ್ಲಿ ಚಪ್ಪಲಿಗಳು ಹಾಕೋರು ಎಷ್ಟೊಂದು. ಎಂಟು ಎನ್ ಚಿನ್ನು, ಎಂಬತ್ತು ರೂಪಾಯಿ ಚಪ್ಪಲಿಗಳು.
ಕಚ್ಚಾಕ್ಬಿಡ್ತವೆ ಕಾಲ್ನ.
ಏನು ಕಚ್ಚಲ್ಲ ಇದು. ಎಂಬತ್ತು ರೂಪಾಯಿ ಚಪ್ಪಲಿ ಇನ್ನೆಷ್ಟು ಕೊಡ್ತಾರೆ?
ಸೀಮನ್ಸ್ ಮಧು.
ಹ್ಞೂ, ಒಳ್ಳೆ ಕ್ವಾಲಿಟಿ ಚಪ್ಪಲಿ ತಗೋ.
ಸೊ ಚೈನಾ ಬಜಾರು, ನಾವು ನಮ್ಮ ಮನೆ ಹತ್ರ ಇರ್ತಿತ್ತು ನೋಡಿ ಚೈನಾ ಬಜಾರೆಲ್ಲ, ಅವೆಲ್ಲ ನೋಡ್ಬಿಟ್ಟು ವಾ ಇಷ್ಟೊಂದು ಕಮ್ಮಿನ ಇಷ್ಟೊಂದು ಕಮ್ಮಿನ ಅಂತ ಅನ್ಕೋತಾ ಇದ್ವಿ.
ಹ್ಞೂ ಹ್ಞೂ
ಚೈನಾಗೆ ಬಂದು ನೋಡ್ತಾ ಇರೋದಕ್ಕೆ ಸರ್ಪ್ರೈಸ್ ಆಗ್ತದೆ ಆ್ಯಕ್ಚುಲಿ.
ಇವೆಲ್ಲ ಡೈನಿಂಗ್ ಟೇಬಲ್ ಮೇಲೆ ಹಾಕೋದು ಬರೀ ಇನ್ನೂರು ರೂಪಾಯಿ. ನಮ್ಮ ಇಂಡಿಯಾಲೂ ಆಲ್ಮೋಸ್ಟ್ ಇಷ್ಟೇ. ಚೈನಾ ಬಜಾರ್ಗೆ ಹೋದರೆ ಐನೂರೈವತ್ತು, ಮುನ್ನೂರೈವತ್ತು. ನಾವು ಇವಾಗ ಏರಿಯಾ ಏರಿಯಾ ಕಡೆ ಎಲ್ಲ ಓಪನ್ ಆಗೈತಲ್ಲ ಚೈನಾ ಬಜಾರ್ ಅಂತ.
ಇವಾಗೆಲ್ಲ ಕ್ಲೋಸ್ ಮಾಡಿಬಿಟ್ಟಿರ್ಬೇಕು.
ಹಾಂ, ಇಲ್ಲ ಇಲ್ಲ ಇದ್ದಾವೆ. ಏನು ಹೇಳಿದ್ರು ಚೈನಾ ಪ್ರಾಡಕ್ಟ್ಸ್ ಯೂಸ್ ಆಗೋದು ಕ್ಲೋಸ್ ಆಗಲ್ಲ ಚಿನ್ನು, ನಾವು ಹೇಳ್ಕೊಂಡು ತಿರ್ಗಾಡ್ಬೇಕಷ್ಟೇ. ನೋಡಿ ಕ್ವಾಲಿಟಿ ಇದೆ ಚಿನ್ನು, ಮುಟ್ ನೋಡು ರಬ್ಬರು ಹತ್ತು, ಅದು ರಬ್ಬರು ರಬ್ಬರು ಭಾರ,
ಹಾಕೊಂಡು ನೋಡು, ಹಾಕೊಂಡು ನೋಡು. ಹ್ಞೂ ಭಾರ ಬೇಡ ಬೇಡ ಬೇಡ. ಹಳ್ಳಿ ಆದರೂ ಕೂಡ ನಾವು ಯಾವುದೋ ಪುಟಾಣಿ ಹಳ್ಳಿಗೆ ಬಂದುಬಿಟ್ಟಿವಿ ಅಂದ್ಕೊಂಡ್ವಿ. ನೋ ನೋ, ಪಾಸ್ಪೋರ್ಟ್ ಹೋಲ್ಡರಾ? ಪಾಸ್ಪೋರ್ಟಾ?
Duplicate passport.
ಹ್ಞೂ, ಡೂಪ್ಲಿಕೇಟ್ ನೋಟ್ಗಳ ಥರ. ಚಿಕನ್ ಅಂತ ತೋರಿಸ್ದೆ ಕಿರಣ.
ಇಮೇಜ್
ಓ ಅಲ್ಲಿ ನೋಡಿ ಏನು ಅದು?
ಪ್ಯಾನ್ ಕೇಕ್ ಥರ ಏನೋ ಮಾಡ್ತಾವ್ರ ಅಜ್ಜಿ.
ಓಕೆ ಅಕ್ಕ ಅಕ್ಕ ಅಲ್ಲಿ ಬಾ ಅಂತ ಕರಿತಾವಳೆ, ಬರ್ತೀನಿ ಬರ್ತೀನಿ ಅಂದೆ.
ಯಾವುದು
ಆಯ್ಸ್ಟರ್ ಆಯ್ಸ್ಟರು.
ಅಷ್ಟೇ, ಹೋಗೋಣ ಹೋಗೋಣ.
ಹಾಂ
ಆ್ಯಕ್ಚುಲಿ ಇದೇನೋ ಚೆನ್ನಾಗಿರಾಗಿದೆ ಚಿನ್ನು ಇದು. ಆ್ಯಕ್ಚುಲಿ ಎಷ್ಟೋ ಜನ ಲೋಕಲ್ಸ್ ಅವ್ರು ತಿಂತಾಯಿದ್ರು.
ಅಲ್ವಾ?
ಮೊಟ್ಟೆ ಗಿಟ್ಟೆ ಎಲ್ಲ ಹಾಕ್ಬಿಟ್ಟು ಮಾಡ್ತಾರೆ. ಮೊಟ್ಟೆ ಹೊಡೆದ್ರು ಅಕ್ಕ. ಇನ್ನೊಂದು ಮೊಟ್ಟೆ ಹಾಕಕ್ಕೆ ಕೇಳು.
One more. ಯಾ
ಹ್ಞೂ, ಎರಡು ಮೊಟ್ಟೆ ಹೆಂಗೆ ಆಶಾ? ಒಂದೊಂದು ಮೊಟ್ಟೆ ಹಾಕಕ್ಕೆ ಕೇಳಿದ್ರು ಅಕ್ಕಂಗೆ. ಹ್ಞೂ, ಚೆನ್ನಾಗೈತೆ.
ಕಿರಣ, ಹೊಟ್ಟೆ ಚೆನ್ನಾಗೈತಾ? ಮೊಟ್ಟೆ ಹಾಕ್ಸ್ಕೊತೀವಿ, ಹೊಟ್ಟೆ ಚೆನ್ನಾಗಿದ್ಯಾ?
ಹಾಂ ಅಲ್ವಾ?
ಚೆನ್ನಾಗಿ ಮಾಡ್ತಾರೆ ಕಿರಣ, ಪ್ಯಾನ್ ಕೇಕ್ ಥರ. ಎಲ್ಲರೂ ನಮ್ಮನ್ನೇ ನೋಡ್ತಾ ಇರೋದು ಕಿರಣ, ಮಾತಾಡ್ಕೊಂತಾರೆ ನೋಡಲಿ.
ಹೌದಾ?
ಎಲ್ಲ ಅಂಗಡಿಯವರು ನಮ್ಮನ್ನ ನೋಡ್ಕೊಂಡು ಮಾತಾಡ್ತಾರದು.
ಸೆಲೆಬ್ರಿಟಿ ಆಗ್ಬಿಟ್ಟಿದ್ಯಾ ನೀನು ಅಂತ.
ಅಲ್ಲ, ಅವ್ರು ಏನು ಮಾತಾಡ್ಕೋತಾರ, ಬೈಕತ್ತಾರ ನಗ್ತಾರೋ ಗೊತ್ತಿಲ್ಲ, ಭಾಷೆ ಗೊತ್ತಾಗಲ್ಲ, ತಲೆ ಕೆಡ್ಸ್ಕೊಳಕ್ ಹೋಗ್ಬಾರ್ದು ನಾವು ಕೂಡ.
ಏ ಬೈಕ್ ಕೊಡಲ್ಲ ಪಾಪ, ಯಾಕೆ ಬೈಕ್ ಕೊಡ್ತಾರೆ?
ಸಾಸೇಜ್ ಬೇಕಾ ನಿನಗೆ?
ಹಾಂ ಹಾಕು ಇರ್ಲಿ.
Yeah, hot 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 hot, yes.
yeah yeah
ಮೂಗ್ ಭಾಷೆ. ನನಗದು ಆಯಿಸ್ಟರ್ಸ್ ಇಷ್ಟ ಆಯಿತು.
ತಿನ್ನಲ್ಲ, ಇದು ತಿನ್ಬಿಟ್ಟು ಅಲ್ಲೋ ಅಣ್ಣ.
ಅಯ್ಯೋ ಎಷ್ಟು ಚೆನ್ನಾಗಳಕ್ಕ
ಹಲೋ ಅಕ್ಕನ ಅಲ್ಲೋಡವ್ವ.
ಹೇಳಲ್ವಾ ಎಲ್ಲಾರು ಬರ್ತಾರೆ ಅಂತ. ಓ ಕಿರಣ ಬಳಿತಾವ್ರೆ.
ಓ ಹಾಂ, ಹಾಕ ಹಾಕ ಹಾಕಕ್ಕ, ಹಾಕ್ಲಿ ಬಿಡು.
ಏ ಪಿಕಾಂತೆ ಪಿಕಾಂತೆ ಸ್ವಲ್ಪ ಅಕ್ಕ.
ತಿನ್ನಿ ಬಿಡು, ಚೆನ್ನಾಗಿರುತ್ತೆ. ಸಾಸ್ ಇರಲ್ಲ ಅದಕ್ಕೆ.
ಓಕೆ. ಇನ್ ಇಂಡಿಯಾ, ಇಂಡೋ, ಇಂಡೋ, ಇಂದುವಾ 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 ಇಂದುನಾ ಯಾ.
ಇಂದು ಇಂದು ಏನೋ ಹೇಳ್ತಾರೆ ನೋಡಿ ಚಿನ್ನು.
ಆ ತಿಂತೀಯ ಅದನ್ನ?
ಹ್ಞೂ
ಹಾಂ, ಈಸಿ ಈಸಿ.
ಹಾಕಕ್ಕ, ಎಲ್ಲ ಹಾಕಕ್ಕ, ತಿಂತೀವಿ.
ಏನ್ ಕಡೆ ಹಿಂಗ್ ನೋಡ್ತಾರೆ ಜನ? ತಿಂತೀಯ ಚೆನ್ನ ನೀನ್ ಇದನ್ನ?
ಪಾಪ ಏನೋ ಬಂದು ಮಾ ಹಾಂ ಚ ವೆಜಿಟೇರಿಯನ್ ಅಲ್ವಾ ಚಿನ್ನು?
ನೀನ್ ತಿಂತೀಯಾ? ಆ ಇದೇನೋ ಮಾಡಿಸ್ಕೊಂಡವ್ರೆ
ಚಿಕನ್ನು
ಕಿರಣ, ಬೆಂದೇ ಇಲ್ಲ ಅದು.
ಬೆಂದಿದೆ, ಬೆಂದ್ಬಿಟ್ಟು ಮಸಾಲ ಹಾಕಿಟ್ಟಿರೋದು ಇವಾಗ ಬೇಯಿಸಲ್ ನೋಡಿ ಇವಾಗ ಅಕ್ಕ.
ಇದೆ ಅಕ್ಕ,
ಹ್ಞೂ ಹಾಕಕ್ಕ, ಅದು ಹಾಕಕ್ಕ, ಎಲ್ಲ ಹಾಕಕ್ಕ.
ಟ್ರಾನ್ಸ್ಲೇಟ್.
ನಿಮ್ದೇನೋ ತೆಗೆದ್ಲು ಗುರು ಇಲ್ಲಿಂದ ಅಕ್ಕ. ಓ ಬೋಟಿ ಹಾಕಕ್ಕ, ಕ್ರಿಸ್ಪಿ ಕ್ರಿಸ್ಪಿಯಾಗಿ
ಓ ಯಾ ಯಾ ಯಾ. ಓ ಏನಿದು?
ಅಕ್ಕ ರೆಡಿ ಮಾಡ್ಬಿಟ್ಲು.
ಓ
ಅಯ್ಯ ಹಾಂ,
ಕಟ್ ಕಟ್ ಕಟ್. ಎಸ್,
ಒಂದು ಕಟ್ಟಾಯ್ತು ಅಕ್ಕದ್ದು, ಎರಡು ಕಟ್ಟಾಯ್ತು. ಎಲ್ಲರೂ ನೋಡ್ತಾವ್ರೆ ಈಗ.
ನನಗೆ ಮಾಂಸ ಇದು ಬೆಂದಿದೆ ಅಂತಾನೇ ಡೌಟಾ ಅಂತ.
ತಿನ್ಚಿನ್ನು ಏನಾಗಲ್ಲ.
ಚಿನ್ನು ಹತ್ತಷ್ಟೇ.
ಹಾಂ ಹಾಂ, ಹತ್ತಂದರೆ ನೂರು ರೂಪಾಯಿ, ಹತ್ತು ಹತ್ತೆ ಅಂತೀಯ ಚಿನ್ನು, ನೂರು ರೂಪಾಯಿ ತೊಂಬತ್ತೆಷ್ಟು ಕೊಡ್ತಾರೆ.
ಹಾಂ ಜಿಜಿ, ಇದು ಇಲ್ಲಿ ಫೇಮಸ್ ಅಲ್ವಾ ಕಿರಣ, ಈ ಆಯಿಸ್ಟರ್ಸ್ ಇವೆಲ್ಲ ಆ್ಯಕ್ಚುಲಿ fish sea food.
ಹೌದು, ಹಾಂ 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 ಅಲ್ವಾ?
Yes, nothing can go wrong actually. ಹಾಂ, ಸೀ ಫುಡ್ಡಲ್ಲಿ.
ಒಂದೊಂದೇ ಎತ್ಕೊಂಡು ಹೊಡಿತಾರೆ ಈಗ ಬೆಂಕಿಲಿ. ಚೆನ್ನಾಗವ್ರ ಅಕ್ಕ ಅಲ್ವಾ?
ಹ್ಞೂ, ಕ್ಯೂಟಾಗವ್ರೆ.
ಗುಂಡು ಗುಂಡಕ್ಕೆ ತಿನ್ಕೊಂಡು ಚೆನ್ನಾಗವ್ರ ಅಕ್ಕ, ಸೀ ಫುಡ್ ತಿನ್ಕೊಂಡು. ಅಕ್ಕ ಎಷ್ಟು ಅಷ್ಟು ತಿಂತಾರೆ ಅವರೇ ಮಾಡಿದ್ನೆಲ್ಲ.
ಓ ಕಿರಣ, ಅದು ಮ್ಯಾರಿನೇಟ್ ಮಾಡಿ ಇಟ್ಟಿದ್ದಾರೆ ಆಲ್ರೆಡಿ.
ಹ್ಞೂ
Yes yes yes.
ಓ ಇದೇ ಬೆಂಕಿ ಆ್ಯಕ್ಚುಲಿ.
ನಾನು ಏನು ಬಿಸಿ ಆಗ್ತೈತೆ ಅಂತ ನೋಡ್ತಾ ಇದ್ದೀನಿ ಅವಾಗಿಂದ, ಇಲ್ಲಿ ಇಟ್ಕೊಂಡ್ಬಿಟ್ಟು ಇದು ಬಿಸಿ ಆಗ್ತಾ ಇರೋದು. ಚಿನ್ನದು ಮಿಸ್ಟರ್ ಬೀನ್ ತಿಂತಾನೆ ಗೊತ್ತಾ, ಕಾಸ್ಟ್ಲಿ ಚಿನ್ನು ಬ್ರಿಟಿಷ್ ಎಲ್ಲ ಇದ್ರೊಳಗೆಲ್ಲ ಯು ಕೆಲೆಲ್ಲ ಇದು.
ಸೊ ಅವೆಲ್ಲ ಮಾಡ್ಬಿಟ್ಟು ಇವಾಗ ಬೆಂಕಿ ಹೊಡಿಯೋದು ಅಕ್ಕ.
C C it's hot. Yes, it's hot. C C very very hot. Heavy costly food ಇದು ಗೊತ್ತಾ ಇದೆ ಆ್ಯಕ್ಚುಲಿ.
ಹ್ಞೂ ಇಲ್ಲಿ ನೂರು ರೂಪಾಯಿ.
ಓ ವಾವ್, ತುಂಬ ಚೆನ್ನಾಗಿದೆ ಮಲ್ಲ.
ಚೆನ್ನಾಗಿದ್ಯಾ? ಏನಶ ಚೈನಲ್ಲಿ ಪಿಜ್ಜಾ ಅಂಗಡಿಗೆ ಬಂದ್ಬಿಟ್ಟಿದ್ಯಾ?
ಯಾವುದೇ ಕಂಟ್ರಿಗಾದ್ರು ಲೋಕಲ್ ಕುಸಿನ್ ಲೋಕಲ್ ಕುಸಿನ್ ತಿರುಗಾಡ್ತಿದ್ವಿ. ಚೈನಾದಲ್ಲಿ ಯಾಕೋ ಎರಡು ದಿನದಿಂದ ಸಾಕಾಯ್ತು, ಎಣ್ಣೆ ಮಕ್ಕ ಕೊಡ್ದಂಗಾಯ್ತು. ಸೊ ಇವತ್ತು ಸಟಲ್ ಆಗಿರೋ ಪಿಜ್ಜಾ ತಿನ್ನೋಣ ಅಂತ ಬಂದಿದೀವಿ ಗುರು ಇವತ್ತು. ಸೊ ಚೈನೀಸ್ ಪಿಜ್ಜಾ ಕೂಡ ಟೇಸ್ಟ್ ಮಾಡೋಣ ಅಂತ.
ಪಿಜ್ಜಾ ನೋಡೋಣ, ಮಾಡ್ತಾವನೆ, ಚೆನ್ನಾಗೇ ಮಾಡ್ತಾವನೆ ಆ್ಯಕ್ಚುಲಿ ಪಿಜ್ಜಾನ. ಅಲ್ಲೇನೇನೋ ಹಾಕ್ಕೊಂಡು ಖಾರದ ಪುಡಿ ಎಲ್ಲ ಹಾಕ್ಕೊಂಡು ಅಣ್ಣ.
ಏಯ್, ಸೀ ಫುಡ್ ಪಿಜ್ಜಾ ಇಲ್ರ ನಾನು ಎಷ್ಟು ಚೆನ್ನಾಗಿ ಮಾಡ್ತಾ ನೋಡು.
ಹೌದಾ? ಸೀ ಫುಡ್ ಎಲ್ಲ ಹಾಕ್ಬಿಟ್ಟು ಮಾಡ್ತಾವನೆ ಶಿಷ್ಯ.
ಹಾಂ ಹಾಂ
ಓ ಫ್ರೆಶ್ ಆಗಿ ಮಾಡ್ತಾವನೆ. ಓಕೆ ಓಕೆ, ಹಂಗಾರೆ ನಂಬಿಕೆ ಇದೆ ಫ್ರೆಶ್ ಆಗಿ ಮಾಡಿದ್ರೆ.
ಮ್ಯಾರಿನೇಟೆಡ್. ಓ ಸೀ ಫುಡ್ ಕಿರಣ ಒಳ್ಳೆ ಕ್ವಾಂಟಿಟಿ ಹಾಕ್ತವ್ರೆ. ಎಷ್ಟು ಗೊತ್ತಾ, ಇನ್ನೂರು ರೂಪಾಯಿ ಅದಕ್ಕೆ.
ಹ್ಞೂ ಮೂರು ದಿನದಿಂದ ಕಂಟಿನ್ಯೂಸ್ ಆಗಿ ಬಾತ್ರೂಮ್ಗೆ ಹೋಗಿದ್ದೀವಿ. ದಯವಿಟ್ಟು ಯಾರು ಬೇಜಾರು ಮಾಡ್ಕೊಂಬಿಡಿ, ಇಲ್ಲಿ ಅನುಭವಿಸಿರೋ ಕಷ್ಟಗಳು ನಾವು ಹೇಳ್ತಾ ಇದೀವಿ ಅಷ್ಟೇ.
ನೀವು ಯೂಶಲಿ ಕೇಳ್ತಾರೆ ನಿಮಗೆ ಫುಡ್ ಪಾಯ್ಸನ್ ಆಗಲ್ವಾ ಅಂತ. ಇಲ್ಲಿ ಚೈನಾದಲ್ಲಿ ನಿಜವಾಗ್ಲೂ ಆಯ್ತು ನಮಗೆ.
ಆ್ಯಕ್ಚುಲಿ ನಾವು ಏನು ಗೊತ್ತಾ, ಒಂದಿನ ಚಿಕನ್ ತಿಂದ್ವಿ, ಹೊಟ್ಟೆ ಕೆಡ್ತು. ನೆಕ್ಸ್ಟ್ ದಿನ ಏನು ಮಾಡಿದ್ವಿ, ಬೇಡವೇ ಬೇಡ ಮೀಟು ಅಂದ್ಬಿಟ್ಟು ಫುಲ್ಲು ಅವತ್ತು ವೆಜಿಟೇರಿಯನ್ನೇ ತಿಂದಿದ್ದೀವಿ, ಅವತ್ತು ಹೊಟ್ಟೆ ಕೆಡ್ತು. ಏನು ಇನ್ನೇನು ಮಾಡೋಣ, ಅದಕ್ಕೆ ಇವತ್ತು ಪಿಜ್ಜಾಗೆ ಬಂದ್ವಿ.
ಸ್ವಲ್ಪ ಹೊಟ್ಟೆ ಗಟ್ಟಿ ಆದ್ರೂ ಆಗುತ್ತೆ ಅಂತ ಹೇಳಿ ಪಿಜ್ಜಾಗೆ ಬಂದಿದ್ದೀವಿ ಇವತ್ತು.
ನಾವು ಏನೇನೋ ಅಂದ್ಕೊಳ್ತೀವಿ, ತುಂಬ ಒಳ್ಳೆಯವರು ಆ್ಯಕ್ಚುಲಿ ಜನ.
ಎಲ್ಲ ಮಾತಾಡ್ತಾ ಇದಾರೆ ನಮ್ಮ ಜೊತೆ, ಚೆನ್ನಾಗಿ ಇಂಟ್ರಾಕ್ಟ್ ಮಾಡ್ತಾ ಇದಾರೆ. ಅಯ್ಯೋ ಜನಗಳು ಪಾಪ ಅವ್ರಿಗೆ ಏನು ಗೊತ್ತಿಲ್ಲ, ನಾವು Indians ಅಂದ ತಕ್ಷಣ ತುಂಬ ಖುಷಿ ಆಗ್ಬಿಟ್ರು.
以后 有 机会到印 度 去玩。
ನಮ್ಮದು ಕೆಟ್ಟ ಅಭಿಪ್ರಾಯ ಅಷ್ಟೇ.
ಓ welcome welcome. ಅವ್ರು ಹೇಳ್ತಾರೆ ನನಗೆ ಫ್ಯೂಚರಲ್ಲಿ ಟೈಮ್ ಜಾ ಇದು ಸಿಕ್ಕಿದ್ರೆ ಬರ್ತೀನಿ ಇಂಡಿಯಾಗೆ ಅಂದ್ರೆ.
ಎಸ್
Welcome welcome. ಓ ಕಿರಣ ಪಾಪ ಕಣ್ಣೇ ಇಲ್ಲ ಕಿರಣ ಹುಡ್ಗಂಗೆ.
ಅಲ್ವಾ?
ಹ್ಞೂ ಒಳ್ಳೆ ಕ್ವಾಂಟಿಟಿ ಅಲ್ವಾ ಚಿನ್ನ?
ಹ್ಞೂ
你们用的DeepSeek
好，我们给你介绍。
ಯಾ
哪个哪个直播间？
ಹಾಂ
DeepSeek 还是社交平台？
ಸರಿ, ಟ್ರಾನ್ಸ್ಲೇಟ್ ಮಾಡ್ತೀನಿ.
我看一下，
ಪಾಪ ಎಕ್ಸೈಟ್ ಆಗ್ಬಿಟ್ಟಿರ್ತಾರೆ.
ಹ್ಞೂ
抖音吗？是不？
你们用的什么软件？什么软件直播？什么软？
What is used for live streaming?
ಆ it's not live
It's Instagram,
没有哈。
in YouTube YouTube YouTube
YouTube, YouTube,
好嘞。哦 哦
YouTube YouTube
YouTube.
哦哦哦，YouTube 哈。
YouTube YouTube it not live YouTube.
哦哦，我们是用的这个，我们这里是这个抖音。
Hmm In India, no TikTok.
Indo no TikTok, no Indo Instagram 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 Indo Indo no TikTok.
哦哦，不能用哦。哦哦，印度哈。哦 哦哦，懂了懂了懂了懂了懂了。
Sorry ತುಂಬ್ಕೊಂಬಿಟ್ರು ಚಿನ್ನು.
ಪಾಪಾಜಿ ಹಾಂ ಆಯ್ತಾ?
ಹ್ಮ್
好了吗？
ಅವ್ರಿಗೆ ಪಾಪ ಇಂಡಿಯನ್ಸ್ ಅಂದರೆ ಎಷ್ಟು ಮರ್ಯಾದೆ ಇಚ್ಚಿದ್ರು, ನಾವೇನೋ ಅನ್ಕೋತೀವಿ.
好了好了好了。
ಜಿಜಿ ಜಿಜಿ
好了好的
G G thank you,
ಜಿಜಿ ಜಿಜಿ
来来来，
thank you, nice to meet you.
bye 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 bye.
Bye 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 bye. Actually ನಾವು ನಮ್ಮ ದೇಶದವರು, ನಾ ಏನೋ ಗೊತ್ತಿಲ್ಲ ಗುರು, ಪಾಪ ಇಲ್ಲಿರೋರಿಗೆ ನಾವು ಇಂಡೋ ಅಂತ ಇಂಡಿಯಾ ಅಂತ ಬಂದರೆ ಹೇಳಿದ್ರೆ ಎಷ್ಟು ಮರ್ಯಾದೆ ಕೊಡ್ತಾರೆ ಗೊತ್ತಾ?
ಹೌದು,
ಸಖತ್ ಮರ್ಯಾದೆ ಕೊಡ್ತಾರೆ. ನಾವು ಏನೋ ಅನ್ಕೊಂಡ್ ಬಂದಿದ್ವಿ. ಆ್ಯಕ್ಚುಲಿ ಇವ್ರಿಗೆ ಇಂಡಿಯಾ ಇಂಡಿಯಾ ಚೈನಾಗೆ ಜಗಳ ಆಗ್ತಾ ಇದೆ, ಚೈನಾದವ್ರು ಹಿಂಗೆ ಮಾಡ್ತಾವ್ರೆ ನಮ್ಮ ಇಂಡಿಯಾಗೆ, ಚೈನಾದವರು ನಮ್ಮ ಇಂಡಿಯಾ ಮೇಲೆ ವಾರ್ ಮಾಡ್ತಾವ್ರೆ, ಅವ್ರು ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡ್ತಾವ್ರೆ ಅಂತ.
ಹಾ ಗೊತ್ತೇ ಇರಲ್ಲ.
ಪಾಕಿಸ್ತಾನ ಅಂತ ಒಂದು ಕಂಟ್ರಿ ಇದೆ ಅಂತಲೇ ಗೊತ್ತಿಲ್ಲ ಇವ್ರಿಗೆ.
ನನ್ನೇ ನೇಪಾಳ ಅವರ ಅಂತ ಕೇಳಿದ್ರು ಆಕ್ಚುಲಿ, ಅಷ್ಟೇ ಗೊತ್ತಿರೋ, ಯಾಕಂದ್ರೆ ನೇಪಾಳ ಬಾರ್ಡರ್ ಅಲ್ವಾ ಚೈನಾಗೆ, ಅದಕ್ಕೆ.
ಹಾಂ, ಎಷ್ಟೊಂದು ಜನಕ್ಕೆ ಚೈನಾದಲ್ಲಿರೋರಿಗೆ ಪಾಕಿಸ್ತಾನ ಅಂತ ಒಂದು ದೇಶ ಇದೆ ಅಂತಲೇ ಗೊತ್ತಿಲ್ಲ. ಇಂಡಿಯಾ ಅಂದರೆ ಗೊತ್ತಾಯ್ತದೆ, ಪಾಕಿಸ್ತಾನ್ ಅಂದ್ಬಿಟ್ಟು ಟ್ರಾನ್ಸ್ಲೇಟ್ ಮಾಡಿಕೊಟ್ರು ಗೊತ್ತಾಯ್ತಲ್ಲ ಅವ್ರಿಗೆ. ಅವ್ರೇನೋ ಸಪೋರ್ಟ್ ಮಾಡಿದ್ರು, ಅವ್ರ ಪಾಲಿಟಿಕ್ಸ್ ಅವರು ಅಂತ ಹೇಳ್ಬಿಟ್ಟು ಪಾಪ ನಾವು ಈ ಜನಗಳನ್ನೆಲ್ಲ ದ್ವೇಷಿಸ್ತೀವಿ
ಆದ್ರೆ ಆದ್ರೆ ಒಂದ್ ಸ್ವಲ್ಪ ಓವರ್ ವೆಲ್ಮ್ ಆಗ್ಬಿಡ್ತು, ತುಂಬಾ ಚೆನ್ನಾಗಿ ಮಾತಾಡ್ತಾರಲ್ಲ, ಎಲ್ಲಾನು ಮಾತಾಡ್ಸ್ಬೇಕಾಗತ್ತೆ.
ಅಲ್ಲ.
ನೋಡಿ ಹಿಂಗೆ ಜನ ಕ್ಯಾಮ್ರಾ ಅಥವಾ ನೋಡಿದ್ರಂತ ಅಷ್ಟೇ ಅಲ್ಲ, ಬಟ್ ತುಂಬಾ ನನ್ಗೆ ಅನ್ಸಿದ ಪ್ರಕಾರ ಜನ ಒಳ್ಳೆಯವ್ರು ಅನ್ನಿಸ್ತಪ್ಪ ಇಷ್ಟೋ ತನಕ ನೋಡಿದ ಪ್ರಕಾರ.
ಇದೇ ಆಗಸ್ಟ್ ಹದಿನೆಂಟನೇ ತಾರೀಕು ನಾವು ನಮ್ಮ Flying Passport ಟೂರ್ಸ್ ಕಡೆಯಿಂದ ಯುರೋಪ್ ಗ್ರೂಪ್ ಟೂರ್ ಕರ್ಕೊಂಡು ಹೋಗ್ತಾ ಇದ್ದೀವಿ. ಈ ಕೆಳಗಡೆ ನಂಬರ್ಗೆ ಫೋನ್ ಇಲ್ಲ ವಾಟ್ಸಪ್ ಮಾಡಿ.
ನಿಮ್ಮ ಸ್ಲಾಟ್ನ ಬೇಗ ಬುಕ್ ಮಾಡ್ಕೊಳ್ಳಿ. ಈ ವಿಡಿಯೋ ನೋಡಿದ್ಮೇಲೆ ನಿಮ್ಗೆ ಅನಿಸ್ಬೋದು, ಏನಪ್ಪ ಇವರು ನಮ್ಮ ಶತ್ರು ದೇಶ ಚೈನಾನ ಹೊಗಳ್ತಾ ಇದಾರೆ ಅಂತ. ಶತ್ರು ದೇಶ ಅವೆಲ್ಲ ಸೈಡ್ಗೆ ಇಟ್ಬಿಡೋಣ. ನಾವಿಲ್ಲಿ ನಿಮಗೆ ಈ ದೇಶದಲ್ಲಿರೋ ನಿಜಾಂಶನ ತೋರಿಸ್ತಾ ಇದೀವಿ. ನಮ್ಮ ಕಣ್ಣಿಗೆ ಏನು ಕಾಣಿಸ್ತಾ ಇದೆಯೋ ಅದನ್ನೇ ನಿಮಗೆ ತೋರಿಸಿ ಎಕ್ಸ್ಪ್ಲೇನ್ ಮಾಡ್ತಾ ಹೇಳ್ತಾ ಇದೀವಿ. ನಮ್ಮ ಎರಡು ದೇಶ ಮಧ್ಯೆ ಇರೋ ರಾಜಕೀಯಕ್ಕೂ ಮತ್ತು ಇಲ್ಲಿನ ಜನಗಳಿಗೂ ಏನು ಸಂಬಂಧ ಇರಲ್ಲ. ರಾಜಕಾರಣಿಗಳು ಅವ್ರವ್ರ ಲಾಭಕ್ಕೆ ಏನೇನೋ ಮಾಡ್ಕೋತಾರೆ, ಅದಕ್ಕೆ ಜನರು ಹೊಣೆ ಆಗೋಕ್ಕಾಗುತ್ತಾ? ನಾವು ಮನುಷ್ಯರನ್ನ ಮನುಷ್ಯತ್ವದಿಂದ ನೋಡೋಣ, ರಾಜಕಾರಣಿಗಳನ್ನ ರಾಜಕೀಯ ಮಾಡಕ್ಕೆ ಬಿಟ್ಬಿಡೋಣ. ಏನಂತೀರಾ ನೀವು? ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ ಹೇಳಿ.